Nm ನ್ಯೂಸ್ಗೆ ನಮಸ್ಕಾರ. ಇದೊಂದು ಎಂಥ ಘಟನೆ ಐತಂದ್ರ Puri jagannatha ದೇವ್ರು ಗೊತ್ತದಾನ್ರಲ್ಲ ನಿಮಗೆ, Puri jagannatha ದೇವ್ರ ಐತ್ರಲ್ಲ, ಭಾಳ ಅನಾಹುತ ಪವರ್ಫುಲ್ is ಅಂತಾರ ಗೊತ್ತೈತ್ರಿ. ಪವರ್ಫುಲ್ ದೇವ್ರ ಐತಪ್ಪ ಇದು ಅಂತೇಳಿ ನಮ್ಮ ಉತ್ತರ ಕರ್ನಾಟಕ ಮಂದಿ ಪವರ್ಫುಲ್ ದೇವ್ರ ಐತಪ್ಪ ಅಂದ್ರೆ Puri jagannatha. ಯಾಕಂದ್ರೆ ಮೊನ್ನೆ ಒಂದು ಹುಡುಗನ ಎರಡು ತಿಂಗಳು ಕೋಮಾದಾಗಿದ್ರು, ಡಾಕ್ಟ್ರುಗಳು ಇವ್ನು ಏನೇನು ಹೇಳ್ತಾನಲ್ಲೋ ಅಂತ ಅಂದಂಥ ಹುಡುಗನ್ನ ಅವರಪ್ಪ ಇನ್ನು ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಅನ್ಕೊಂಡಿದ್ದಂಥ ಅವರಪ್ಪನ ಆ ಹುಡುಗನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾನ್ರಿ. Puri jagannatha ಅಲ್ಲಿ ಅವನ ರೀ ಅವರಪ್ಪನು Puri jagannatha ಐತ್ರಲ್ಲ, ಆ ದೇವಸ್ಥಾನಕ್ಕೆ ಒಳಗೆ ಕರ್ಕೊಂಡು ಹೋಗ್ತಾನ ಅವರಪ್ಪ. ಅಳ್ಕೊಂತ ಅಳ್ಕೊಂತನ ಅದ್ರ ಮಿರಾಕಲ್ ಅಂತಾರಲ್ಲ ದೇವ್ರದ್ದು, ಅದು ನಡೀತೈತ್ರಿ. ಅಂದ್ರೆ ಎಂಥ ಸೈನ್ಸ್ಗನು ಟಕ್ಕರ್ ಕೊಡುವಂಥ ಸೀನ್ಗಳು ಅಂದ್ರಿ ಇವ. ಅವ್ರಿಗೆ ಅಚ್ಚರಿ ಆಗ್ಬೇಕು ಆ ಹುಡುಗ ಕೈ ಕಾಲ ಆಡತ್ರಿಕೆಲ್ಲ ಅಂತ. ಮತ್ತು ಒಂದು ಇಟು ಅಂದ್ರೆ ಗೊತ್ತೈತಲ್ಲ, ಕೋಮಾದಾಗ ಅಂದ್ರೆ ಪೂರ ತಿಳ್ಕೊಂಬಿಡ್ಬೇಕು ನೀವು. ಅಂಥ ಹುಡುಗನ ಪುರಿ ಜಗನ್ನಾಥ ದೇವಸ್ಥಾನದ ಒಳಗೆ ಹೋದ ಮ್ಯಾಲ ಅವರಪ್ಪ ಅಲ್ಲಿ ಹುಚ್ಚಲಿಂತಲ್ಲಿ ಇಟ್ಟು ಅಳತಿರ್ತಾನ. ಅಂಥ ಇತ್ರಾಗ ಆ ಹುಡುಗನ ಕೈ ಕಾಲ ಅವಾಗ ಸ್ವಲ್ಪ ಸೇಕ್ ಆಗಕತ್ತು ಅಂತ ಬಳಗೆಳದು. ಆಮೇಲೆ ನೆಕ್ಸ್ಟ್ ಆ ಹುಡುಗ ಮಕ ಅಕ್ಕ ಅತ್ತ ಇತ್ತ ಮಾಡ್ತಂತ ಅವರಪ್ಪ ಹತ್ಕೊಂತ ಹತ್ಕೊಂತಿದ್ದಾಗ ಅಲ್ಲೇ ಅಷ್ಟೊಟ್ಟಿಗೆನೆ ಮಹಾ ಅಭಿಷೇಕ ನಡೆಯತ್ತಿತ್ತಂತ. ಅವ್ರು ಅದನ್ನು ಅರ್ಚಕರು ತಂದು ಆ ಹುಡುಗನ ಇದಕ್ಕೆ ಹನಿಗೆ ಹಚ್ತಾರು. ಆ ಹುಡುಗಿಗೆ ಏನು ಸ ಮಿರಾಕಲ್ ಆಕೈತಿ ಅಂತಾರಲ್ಲ, ಅದು ಆಗಿಬಿಡ್ತ್ರಿ ಅಲ್ಲಿ. ಅದು ಇಡೀ ದೇಶದ ಮಂದಿ ಎಲ್ಲ ಅಚ್ಚರಿಗೊಳಿಸ್ಬಿಟ್ಟೈತಿ ಸದ್ಯ ಆ ಸೀನ. ನನಗೆ ಮಾತ್ರ ದೇವ್ರ ನಂಬ್ತಾರಲ್ಲ ಅವ್ರಿಗೂ ಚಲೋ ಐತಿ, ನೀವು ನಂಬು ನಂಬುದಿಲ್ಲ ಅಂತಿರ್ತಾರಲ್ಲ ಅವ್ರಿಗೂ ಒಟ್ಟು ನಂಬುವಂಗಾರ ಮಾಡುವಂಥ ಈ ಇವು ಏನು ಅಂತಾರಲ್ಲ, ಅಂದ್ರೆ ನಂಬುವಂಗೆ ಮಾಡುವಂಥ ಒಂದೊಂದು ಸನ್ನಿವೇಶಗಳಿವು. ತಿಳ್ಕೊಬೇಕು ನೀವು. ದೇವ್ರ ಬ್ಯಾಕ್ ಹೋಗ್ತಿರ್ತಾರಲ್ಲ, ಏನಿಲ್ಲ ಅದಿಲ್ಲ ಅಂತೇಳಿ ನಮ್ಮ ನಮ್ಮ ಮೈಂದೇನ ಇಲ್ಲಿ ಇಂಥ ಇವನಾರು ನೋಡ್ಯಾರ ತಿಳ್ಕೊಬೇಕು ನೀವು, ಗೊತ್ತಾತ್ರಿ? ಅದಕ್ಕೆ ಹೇಳೋದು ನಿಮಗೆ ನೋಡ್ರಿ ಹೆಂಗೈತಿ. ದೇವ್ರು ಇಲ್ಲ ಅಂದವ್ರಿಗೆ ಇರ್ತಾನೆ, ದೇವ್ರು ಅದಾನ ಅಂದವ್ರಿಗೆ ಅವ್ರಿಗೂ ಇರ್ತಾನೆ, ಇಲ್ಲ ಅನ್ನೋದಿಲ್ಲ, ಹಿಂಗಿರ್ತೈತಿ. ಅವ್ನು ನೋಡ್ರಿ ಅವರಪ್ಪ ಎಷ್ಟು ಹತ್ಕೊಂತ ಹೋಗಿ ಪುರಿ ಜಗನ್ನಾಥನ ಹೊಚ್ಚಲಂತೇಳಿ ಹೋಗಿ ಅಳ್ತಿರ್ತಾನೆ. ಅಟ್ಟೋಟಿಗೆ ಅದು ಮಿರಾಕಲ್ ಅನ್ನೋ ಹಂಗೆ ಅವನ ಮಗ ಅಗಳಾಡಕ್ಕೆ ಚಾಲು ಮಾಡ್ತಾನೆ ಅಂತ ಕೋಮಾದಾಗಿದ್ದ. ಅದು ಇಡೀ ದೇಶದ ಜನನ ಬೆಚ್ಚಿ ಬೀಳಿಸೈತಿ ಸದ್ಯ Puri jagannatha ಅಂಥ ಪವಾಡ ನಡೆದೈತಿ ಅಲ್ಲಿ ಅಂತೇಳಿ ನಡಿಬೇಕಾಕೈತಿ. ಯಾಕಂದ್ರೆ Puri jagannatha ಅವರು ಹಿಸ್ಟ್ರಿ ಭಾಳ ಅದಾವ್ರಿ. ಸ್ವಯಂ ನಾರಾಯಣ ಅವ Puri jagannatha. ಒಮ್ಮೆ ನಾನು ಭೇಟಿ ಕೊಡ್ಬೇಕನ್ನತನು ನನ್ನ ನ್ಯೂಸ್ದಾಗ ಪಕ್ಕಾ ವೀಡಿಯೋ ಮಾಡಿ ಹಾಕ್ತಾನೆ. ಅಲ್ಲಿ ಹೋಗಿನಂದ್ರೆ ಅಲ್ಲಿ ತನಕನೂ ನಿಮ್ಮ ಸಪೋರ್ಟ್ ಬೇಕಾಗತ್ತೆ ನನಗೂ. Puri jagannatha ಆತು, ಹಂಗೆ ಕಾಶಿ ಆತು, ರಗಡ್ ಅದಾವ್ರಿ ನಾವು ಹೋಗ್ಬೇಕಂತ ಅನ್ಕೊಂಡಿದ್ದ ಪ್ಲೇಸ್. ನನ್ನ ನ್ಯೂಸ್ದಾಗ ನಾನು ಅವನ್ನೆಲ್ಲ ವಿಡಿಯೋ ಮಾಡಿ ಹೇಳಬೇಕು ಅಂತೇಳಿ ನಿಮ್ಮಂಥ ಸಪೋರ್ಟ್ ಸಿಕ್ಕರೆ ನಾನು ಕೂಡ ಹೇಳತನ. ಪುರಿ ಜಗನ್ನಾಥದ ಇದೊಂದು ಇದನ್ನು ಕೇಳಿ ನನಗೂ ಮೈಂಡ್ ಇದಾತಂತಾರಲ್ಲ, ಹಂಗಾಗೈತಿ. ಈ ವಿಡಿಯೋ ಏನಾರ ನಿಮ್ಮ ಇಂತೇಲಿ ಬಂದೈತಿ ಅಂದ್ರೆ ನೀವು ಅವ್ರ ಭಕ್ತರಾಗಿದ್ದೀರ ಅನ್ನೋ ಸಂಬಂಧನೇ ನಿಮ್ಮ ಇಂತೇಲಿ ಬಂದೈತಿ.
ಪಕ್ಕಾ ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿ ನಮ್ಮ ನ್ಯೂಸ್ ಚಾನಲ್ ಬೆಳೆಸ್ರಿ, ಬೆಳೆಸ್ಕೊಂತ ಇರ್ರಿ. ಏನು ಹೇಳೋದಿಲ್ಲ, ಎಟ್ಟಾದ್ರು ಉತ್ತರ ಕರ್ನಾಟಕ ನ್ಯೂಸ್ ಚಾನಲ್ ಅಂತ ತಿಳ್ಕೊಂಬಿಡ್ರಿ ಇದು. ಯಾಕಂದ್ರೆ ನಾ ಮಾತಾಡೋದು ಹಂಗೆ.